Audio Jungle.
Vande Mataram.
ಪುಷ್ಪ ನಮನ ಸಲ್ಲಿಸುವ ಮೂಲಕ ಧ್ವಜಾರೋಹಣ ನೆರವೇರಿಸಿದರು. ನಂತರ ಸ್ಥಳೀಯ ವಿವಿಧ ಶಾಲೆಯ ಮಕ್ಕಳಿಂದ ಮತ್ತು ಹಟ್ಟಿ ಚಿನ್ನದ ಕಂಪನಿಯ ಭದ್ರತಾ ಸಿಬ್ಬಂದಿಗಳಿಂದ ಪಥ ಸಂಚಲನ ನಡೆಯಿತು. ಹಟ್ಟಿ ಪಟ್ಟಣದ ವಿವಿಧ ಶಾಲೆಯ ಮಕ್ಕಳಿಂದ ನೃತ್ಯ ಮಾಡುವ ಮೂಲಕ ಸ್ತಬ್ಧ ಚಿತ್ರ ಪ್ರದರ್ಶನ ನಡೆಯಿತು.
ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ.
ಸನ್ಮಾನ್ಯ ಕಾರ್ಯನಿರ್ದೇಶಕರು ಶಾಲೆಗಳಿಗೆ ಪ್ರಕಾಶ್ ಸರ್ ಇವರು ನೆನಪು ಮಾಡ್ತಾರೆ ಕೇಳ್ಬೋದು.
श्रीमान एक सिक्योरिटी कंटीजेंट, 16 हाई स्कूल कंटीजेंट आपका निरीक्षण के लिए हाजिर है।
ಈಗ ಪಥವೀಕ್ಷಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮದ ನೇತೃತ್ವವನ್ನು ಹಟ್ಟಿ ಚಿನ್ನದ ಗಣಿಯ ಭದ್ರತಾ ವಿಭಾಗದ ಶ್ರೀ ಶರಣಪ್ಪ ಇನ್ಸ್ಪೆಕ್ಟರ್ ಅವರು ವಹಿಸಿರುತ್ತಾರೆ. ಭದ್ರತಾ ವಿಭಾಗ, ಹಟ್ಟಿ ಚಿನ್ನದ ಗಣಿ. ಸರ್ಕಾರಿ ಪ್ರೌಢಶಾಲೆ ಹಟ್ಟಿ ಕ್ಯಾಂಪ್. ಶ್ರೀ ಶರಣಬಸವೇಶ್ವರ ಬಾಲಕಿಯರ ಪ್ರೌಢಶಾಲೆ ಹಟ್ಟಿಪಟ್ಟಣ. ಸಂತಗಮ್ಮ ಪ್ರೌಢಶಾಲೆ ಹಟ್ಟಿಪಟ್ಟಣ. ಡಾಕ್ಟರ್ EA Siemens ಪ್ರೌಢಶಾಲೆ ಹಟ್ಟಿಪಟ್ಟಣ. ಶ್ರೀ ವಿನಾಯಕ ಪ್ರೌಢಶಾಲೆ ಹಟ್ಟಿಪಟ್ಟಣ. ಅಸ್ಕಿ ಅಬ್ದುಲ್ಲಾ ಮೆಮೋರಿಯಲ್ ಪ್ರೌಢಶಾಲೆ ಹಟ್ಟಿಪಟ್ಟಣ. ಶ್ರೀ ಅಮರೇಶ್ವರ ಪ್ರೌಢಶಾಲೆ ಹಟ್ಟಿಪಟ್ಟಣ. ಶ್ರೀ ಬಸವೇಶ್ವರ ಪ್ರೌಢಶಾಲೆ ಹಟ್ಟಿ ಕ್ಯಾಂಪ್.
Kendriya Vidyalaya School, sir. Kendriya Vidyalaya School, sir.
ಗಣಿಯಲ್ಲಿ ಸುದೀರ್ಘ 25 ವರ್ಷ ಸೇವೆ ಸಲ್ಲಿಸಿದ ಕಾರ್ಮಿಕರಿಗೆ ಚಿನ್ನದ ನಾಣ್ಯ ನೀಡಿ ಗೌರವಿಸಲಾಯಿತು. ನೃತ್ಯ ಮತ್ತು ಪಥಸಂಚಲನದಲ್ಲಿ ಭಾಗವಹಿಸಿದಂತಹ ಮಕ್ಕಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನ ಹಟ್ಟಿ ಚಿನ್ನದ ಕಂಪನಿಯ ಕಾರ್ಯನಿರ್ವಾಹಕ ನಿರ್ದೇಶಕರಾದಂತಹ ಪ್ರಕಾಶ್ ಬಹದ್ದೂರ್ ನೀಡಿದರು.
ಕಾರ್ಮಿಕ ಸಂಘದ ಪ್ರತಿನಿಧಿಗಳೇ, ಪತ್ರಿಕಾ ಮಿತ್ರಗಳೇ, ಶಿಕ್ಷಕರೇ, ಮಹನೀಯರೇ, ಮಹಿಳೆಯರೇ ಮತ್ತು ಮಕ್ಕಳೇ, ತಮ್ಮೆಲ್ಲರಿಗೂ 75ನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಜೀವನವೇ ತ್ಯಾಗ ಮಾಡಿ ನಮ್ಮನ್ನು ಈ ಸ್ವಾತಂತ್ರ್ಯ ಭಾರತ ಸತ್ಪ್ರಜೆಗಳಾಗಿ ಬಾಳಲು ದಾರಿ ಹಾಕಿಕೊಟ್ಟಿದ್ದಾರೆ. 26ನೇ ಜನವರಿ 1950ರ ದಿನದಂದು ಭಾರತವು ಸಂವಿಧಾನವನ್ನು ಅಳವಡಿಸಿಕೊಂಡಿದೆ. ಈ ಸಂವಿಧಾನವು ಪ್ರತಿಯೊಬ್ಬ ಭಾರತೀಯ ಪ್ರಜೆಗೆ ವಿವಿಧ ಹಕ್ಕುಗಳನ್ನು ನೀಡಿದೆ. ಈ ಸಂವಿಧಾನವು ಭಾರತೀಯರಾದ ನಮ್ಮೆಲ್ಲರಿಗೂ ಜವಾಬ್ದಾರಿ ಮತ್ತು ಕರ್ತವ್ಯಗಳನ್ನು ಸಹ ತಿಳಿಸುತ್ತದೆ. ಈ ದೇಶದ ಉಸ್ತುವಾರಿ ಮೂಲ ತತ್ವಗಳು ಹೇಗೆ ಹಾಗೂ ಯಾವ ದಿಶೆಯಲ್ಲಿ ನಡೆಯಬೇಕು ಸಹ ಅಳವಡಿಸಿಕೊಂಡಿದೆ. ಈ ಸಂವಿಧಾನದ ತತ್ವಗಳನ್ನು ಅರ್ಧ ಶತಮಾನಕ್ಕಿಂತ ಹಿಂದಿನಲ್ಲೂ ಪಾಲಿಸುತ್ತಾ ಬಂದಿದ್ದೇವೆ. ಈ ನಿಟ್ಟಿನಲ್ಲಿ ಭಾರತವು ಮಹಾಪ್ರಗತಿಯನ್ನು ಸಾಧಿಸಿದೆ. ಕೊರತೆಗಳು, ಸಮಸ್ಯೆಗಳು ಕಂಡು ಬರುತ್ತಿದ್ದಾವೆ. ನಾವು ಆರ್ಥಿಕ ತಾರತಮ್ಯವನ್ನು ಕಿತ್ತು ಹಾಕಲು ಕಠಿಣ ಪರಿಶ್ರಮ ಪಡಬೇಕಾಗಿದೆ. ಕರ್ನಾಟಕವು ಕೂಡ ಭಾರಿ ಪ್ರಗತಿ ಸಾಧಿಸಿದೆ. ಹಟ್ಟಿ ಚಿನ್ನದ ಗಣಿಯು ತನ್ನ ಸುತ್ತಮುತ್ತಲಿನ ಜನರ ಪ್ರಗತಿ ಸಾಧನೆಗೆ ನೀಡಿದ ಕೊಡುಗು ಅಪಾರವಾಗಿದೆ. ಹಟ್ಟಿಯು ಒಂದು ಚಿಕ್ಕ ಭಾರತದಂತಿದೆ. ನಮ್ಮ ಕಂಪನಿಯ ಪ್ರಗತಿಯಲ್ಲಿ ನಿಮ್ಮೆಲ್ಲರ ಅಮೂಲ್ಯ ಕೊಡುಗೆ ಇದೆ ಅಂತ ಹೇಳ ಬಯಸ್ತೇನೆ. ನೌಕರರ ಕಲ್ಯಾಣ ಹಿತದೃಷ್ಟಿಯಿಂದ ಆಡಳಿತ ಮಂಡಳಿ ಸಹ ಸ್ವ ಇಚ್ಛೆಯಿಂದ ಕೆಲವು ಸೌಕರ್ಯಗಳನ್ನು ಒದಗಿಸಿದೆ ಹಾಗೂ ನಿಗಮದಿಂದ ಸಾಮಾಜಿಕ ಜವಾಬ್ದಾರಿ ನಿರ್ವಹಣೆ, ಅಂದ್ರೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಡಿಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಸಹ ನಿರ್ವಹಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಕಾರ್ಮಿಕರ ಕಲ್ಯಾಣಕ್ಕಾಗಿ ಹಾಗೂ ನಮ್ಮ ಕಾರ್ಮಿಕರ ಮಕ್ಕಳ ಹಿತದೃಷ್ಟಿಯಿಂದ ಶಿಕ್ಷಣ ಕ್ಷೇತ್ರವನ್ನು ಸುಧಾರಿಸುವ ನಿಟ್ಟಿನಲ್ಲಿ ಹಟ್ಟಿ ಹಾಗೂ ಸುತ್ತಮುತ್ತಲಿನ ಶಾಲಾ ಕಾಲೇಜುಗಳಿಗೆ ಅವಶ್ಯವಿರುವ ಮೂಲ ಸೌಕರ್ಯವನ್ನು ಒದಗಿಸಲು ಹಲವಾರು ಯೋಜನೆಗಳನ್ನು ರೂಪಿಸಲಾಗಿದೆ. 2023-24ನೇ ಸಾಲಿನ ದಿನಾಂಕ 15/1/2024ರವರೆಗೆ ಉತ್ಪಾದನೆ ನಿಗದಿತ ಗುರಿಗಿಂತ ಕಡಿಮೆ ಆಗಿದ್ದು, ಅಂದರೆ ಸುಮಾರು 16,300 ಟನ್ ಅದಿರು, ಚಿನ್ನದ ಅದಿರು ಮತ್ತು 306 ಕೆಜಿ ಚಿನ್ನ ಉತ್ಪಾದನೆ ಕಡಿಮೆ ಆಗಿರುತ್ತದೆ. ಈ ಸಾಲಿನ ಗುರಿಯನ್ನು ತಲುಪಲು ನಾವೆಲ್ಲರೂ ಸೇರಿ ಶ್ರಮಿಸಬೇಕಾಗಿದೆ, ಅವಶ್ಯಕವಿದೆ. ಒಂದು ವೇಳೆ ಉತ್ಪಾದನೆ ಹಾಗೂ ಉತ್ಪಾದಕತೆಯಲ್ಲಿ ಸುಧಾರಣೆ ಆಗದಿದ್ದರೆ ಸಂಸ್ಥೆಯ ಆರ್ಥಿಕ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ಉತ್ಪಾದನೆಯನ್ನು ಹೆಚ್ಚಿಸಿ ಉತ್ಪಾದನಾ ವೆಚ್ಚ ಕಡಿಮೆ ಮಾಡಲು ಎಲ್ಲರೂ ಸಾಧ್ಯವಾದಷ್ಟು ಪ್ರಯತ್ನ ಮಾಡಬೇಕೆಂದು ಈ ಸಂದರ್ಭದಲ್ಲಿ ಕೋರಿಕೊಳ್ಳುತ್ತೇನೆ. ಕಾರ್ಮಿಕರ ವೇತನ ಪರಿಷ್ಕರಣೆಯು ಕೊನೆಯ ಹಂತದಲ್ಲಿದ್ದು, ಆದಷ್ಟು ಬೇಗನೆ ಆಡಳಿತ ಮಂಡಳಿ ಮತ್ತು ಸರ್ಕಾರದಿಂದ ಅನುಮೋದನೆ ಪಡೆಯಲು ಪ್ರಯತ್ನಿಸಲಾಗುತ್ತದೆ. ಕಾರ್ಮಿಕರು ಕಾರ್ಖಾನೆಯಲ್ಲಿ ಶಾಂತಿಯುತ ವಾತಾವರಣ ಮೂಡಿಸಿ ಆಡಳಿತ ವರ್ಗದ ಜೊತೆ ಸೌಹಾರ್ದತವಾದ ಸಂಬಂಧವನ್ನು ಬೆಳೆಸಿಕೊಂಡು ಬಂದಿರುವುದು ರೀತಿಯನ್ನು ನಾನು ಈ ಸಂದರ್ಭದಲ್ಲಿ ಪ್ರಶಂಸಿಸುತ್ತೇನೆ. ಇದೇ ರೀತಿ ಮುಂದಿನ ದಿನಗಳಲ್ಲಿಯೂ ಸಹ ಕಾರ್ಮಿಕರು ಶ್ರಮಕ್ಕೆ ಅನುಗುಣವಾಗಿ ಪ್ರತಿಫಲ ನೀಡಲು ಆಡಳಿತ ವರ್ಗದ ಕೈ ಬಲಪಡಿಸಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಕಂಪನಿ ಉತ್ಪಾದನೆ ಮತ್ತು ಉತ್ಪಾದಕತೆಯನ್ನು ಹೆಚ್ಚಿಸಿ ಆಡಳಿತ ವರ್ಗ ತನ್ನ ಕಾರ್ಮಿಕರ ಕಲ್ಯಾಣವನ್ನು ನೋಡಿಕೊಳ್ಳುವ ಜವಾಬ್ದಾರಿಯನ್ನು ನಿರ್ವಹಿಸಲು ಎಲ್ಲರೂ ಸಹಕರಿಸಬೇಕೆಂದು ಕಳಕಳಿಯಾಗಿ ಕೇಳಿಕೊಳ್ಳುತ್ತೇನೆ. ಹಟ್ಟಿಯಂತಹ ಗ್ರಾಮೀಣ ಹಾಗೂ ನಗರ ಪ್ರದೇಶಗಳ ಅಭಿವೃದ್ಧಿಯಲ್ಲಿ ಭಾರತದ ಭವಿಷ್ಯ ಅಡಗಿದೆ. 21ನೇ ಶತಮಾನದಲ್ಲಿ ಎದುರಾಗುವ ಸವಾಲುಗಳು ತಮ್ಮೆಲ್ಲರ ಶ್ರದ್ಧೆ, ದೇಶ ಪ್ರೇಮ, ಕಠಿಣ ಪರಿಶ್ರಮಗಳು ಹಾಗೂ ನಮ್ಮ ಸ್ವಾತಂತ್ರ್ಯ ಸೇನಾನಿಗಳ ಕನಸನ್ನು ಭವ್ಯ ಭಾರತ ನಿರ್ಮಾಣದೊಂದಲು ತೊಡಗಿಸಿಕೊಳ್ಳಬೇಕು. ತಾವು ಹಿರಿಯರು ಕನಸನ್ನು ನನಸಾಗಿ ಸರ್ವ ಪ್ರಯತ್ನ ಮಾಡುವರೆಂದು ನನಗೆ ಭರವಸೆ ಇದೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಎರಡನೇ ತಂಡ ಸರ್ಕಾರಿ ಪ್ರೌಢಶಾಲೆ ಹಟ್ಟಿ ಕ್ಯಾಂಪ್.
ಗಣರಾಜ್ಯೋತ್ಸವ ಬಂದಿದೆ, ಸಡಗರ ನಾಡಿಗೆ ತಂದಿದೆ. ಗಣರಾಜ್ಯೋತ್ಸವ ಬಂದಿದೆ, ಸಡಗರ ನಾಡಿಗೆ ತಂದಿದೆ. ಸಂವಿಧಾನದ ಘನತೆಯ ಸಾರಲು, ಸಂವಿಧಾನದ ಘನತೆಯ ಸಾರಲು ಭಾರತ ಬಾವುಟ ಏರುತ್ತಿದೆ, ಬಾವುಟ ಹಾರುತ ಬೀಗುತ್ತಿದೆ. ಗಣರಾಜ್ಯೋತ್ಸವ ಬಂದಿದೆ, ಸಡಗರ ನಾಡಿಗೆ ತಂದಿದೆ. ಲಲಲಲ ಲಲಲಲ ಲಲಲ ಲಲಲ. ಓಹೋ ಏ ಹೇ ಲಲಲ ಲಲಲ. ಕಾನೂನು ಕಣ್ಣಿಗೆ ಎಲ್ಲರೂ ಒಂದೇ, ಹದ್ದು ಮೀರದ ನಿಯಮವಿದೆ. ಕಾನೂನು ಕಣ್ಣಿಗೆ ಎಲ್ಲರೂ ಒಂದೇ, ಹದ್ದು ಮೀರದ ನಿಯಮವಿದೆ. ಸಮಾನತೆಯ ಸಹಬಾಳ್ವೆಯಲಿ, ಸಮಾನತೆಯ ಸಹಬಾಳ್ವೆಯಲಿ ದೇಶದ ಪ್ರಗತಿಯು ಸಾಗುತ್ತಿದೆ, ಭಾರತದೇಳಿಗೆ ಕಾಣುತ್ತಿದೆ. ಗಣರಾಜ್ಯೋತ್ಸವ ಬಂದಿದೆ, ಸಡಗರ ನಾಡಿಗೆ ತಂದಿದೆ. ಲಲಲಲ ಲಲಲಲ ಲಲಲ ಲಲಲ.
ಕಾನೂನು ಬರೆದ ಶಿಲ್ಪಿಯ ಸ್ಮರಿಸಿ ಬಾಳುವ ನೀತಿಯ ಬೇಲಿಯಲಿ. ಕಾನೂನು ಬರೆದ ಶಿಲ್ಪಿಯ ಸ್ಮರಿಸಿ ಬಾಳುವ ನೀತಿಯ ಬೇಲಿಯಲಿ. ಕೆಡವಿ ಕೊಲ್ಲುವ ಮನಸ್ಸನ್ನು ತಾಳದೆ, ಕೆಡವಿ ಕೊಲ್ಲುವ ಮನಸ್ಸನ್ನು ತಾಳದೆ ಮೀಯುವ ಸ್ನೇಹದ ಕಡಲಿನಲ್ಲಿ, ಭಾರತಾಂಬೆಯ ಮಡಿಲಿನಲ್ಲಿ ಗಣರಾಜ್ಯೋತ್ಸವ ಬಂದಿದೆ, ಸಡಗರ ನಾಡಿಗೆ ತಂದಿದೆ. ಗಣರಾಜ್ಯೋತ್ಸವ ಬಂದಿದೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.